ಹಾಗೆ ಇವತ್ತು ನಡೆದು ಬಂದ ದಾರಿಯನ್ನ ನೋಡಿದ್ರೆ ಒಂದು ಕಡೆ ಖುಷಿ ಆಗ್ತೈತೆ. Taluka board member, Z P member, P L D bank ಅಧ್ಯಕ್ಷರು, ನಾಲ್ಕು ಸರ ಎಮ್ ಎಲ್ ಎ, ಎರಡು ಸರ ಸೋತು ಮತ್ತೆ ಎರಡು ಸರ ಪಾರ್ಲಿಮೆಂಟ್ ಮೆಂಬರ್ ಆಗಿ, ಮತ್ತೆ ಇವತ್ತು ನನಗೆ ಇನ್ನೊಂದು ನೆನಪು ಮಾಡ್ಕೊಳ್ತೀನಿ. ನಮ್ಮ ರಾಜಕೀಯ ಗುರುಗಳಾರಂದ್ರೆ ಎಚ್ ಜಿ ರಾಮುಲು ಅವರು. ಎಪ್ಪತ್ತೆಂಟರಲ್ಲಿ ನಾನು ತಾಲೂಕಾ ಬೋರ್ಡ್ ಸದಸ್ಯನಾಗಬೇಕಾದ್ರೆ ನನಗೆ ಅವತ್ತು ಕಾಂಗ್ರೆಸ್ಸಿನ ಬಿ ಫಾರ್ಮ್ ಅನ್ನ ಎಚ್ ಜಿ ರಾಮುಲು ಅವರು ಕೊಟ್ಟಿದ್ರು. ಅವರು ಇವತ್ತು ನಮ್ಮ ರಾಜಕೀಯ ಗುರು. ಇನ್ನೊಬ್ಬ ಎಸ್ ಎನ್ ಖಾದ್ರಿ ಅಂತ ಹೇಳಿ ಅವರೊಬ್ಬರು, ಇಬ್ಬರನ್ನು ಕೂಡ ನಾನು ಬರ್ಸ್ಕೊಳ್ತೇನೆ. ಆ ಹಿನ್ನೆಲೆಯಲ್ಲಿ ಇವತ್ತು ಬಂದಿರತಕ್ಕಂಥ ಒಬ್ಬ ವ್ಯಕ್ತಿ ನನಗೆ ನಿಜವಾಗಲೂ ಕೂಡ ಈಗ ಕಾಂಗ್ರೆಸ್ ಪಕ್ಷದ ಒಂದು ತತ್ವ ಮತ್ತು ಸಿದ್ಧಾಂತಗಳನ್ನ ಮೆಚ್ಚಿ ಇವತ್ತ ನಾನು ಈ ಪಕ್ಷಕ್ಕೆ ಬರ್ತಕ್ಕಂಥ ತೀರ್ಮಾನವನ್ನ ಮಾಡಿದ್ದೀನಿ. ಮತ್ತು ನನ್ನ ಅನೇಕ ಇವತ್ತ ಹಿಂಬಾಲಿಕರು, ನನ್ನ ಹಿರಿಯರು ಮತ್ತು ಸಹಪಾಠಿಗಳು, ಹಿತೈಷಿಗಳು ಕೂಡ ಇವತ್ತ ಇವತ್ತು ಜೊತೆಗೆ ಬಂದಿರತಕ್ಕಂಥದಕ್ಕೆ ನನಗೆ ಖುಷಿ ತಂದಿದೆ. ಮತ್ತು ಇವತ್ತು ನಾವೆಲ್ಲರೂ ಕೂಡ ಒಂದು ಇವತ್ತ ಒಂದು ಚಾಲೆಂಜ್ ಅನ್ನ ತೆಗೆದುಕೊಂಡಿದ್ದೇವೆ. ನಮ್ಮೆಲ್ಲ ಎಲ್ಲ ಸ್ನೇಹಿತರಿರ್ತಕ್ಕಂಥ ಎಲ್ಲ ನಮ್ಮ ಎಲ್ಲ ಶಾಸಕರು ಎಲ್ಲರೂ ಕೂಡ ಕೊಪ್ಪಳ ಪಾರ್ಲಿಮೆಂಟ್ ಕ್ಷೇತ್ರ ಏನದಲ್ಲಿ ನಮ್ಮ ಅಭ್ಯರ್ಥಿ ಅಂತ ರಾಜಶೇಖರ ಇಟ್ನಾಳ್ ಅವ್ರನ್ನ ನಾವು ಗೆಲ್ಲಿಸ್ತೇವೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿದ್ದೇವೆ.